ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 7 videos upload ಮಾಡ್ತೀನಿ. ಅಮ್ಮ ಹಾಯ್ ಖುಷಿ ಮಾಡಿ, ಆರಾಮಾಗಿದ್ಯಾ? ಹ್ಞೂ, ಬಾಡಿ ಪೇನ್ ಏನಿಲ್ಲ ತಾನೇ? ಇವತ್ತು ಇಂಟೆನ್ಸ್ ಮಾಡಿಸ್ತೀನಿ ನಿನಗೆ. ಯಾವ ವಿಡಿಯೋಸ್ ಅದೇ ಇವತ್ತು ಮಾಡು, ವಾರ್ಮ್ ಅಪ್ ಮಾಡಮ್ಮ. ಎಸ್, ಇವತ್ತು ಅಪ್ಲೋಡ್ ಮಾಡಿಸ್ತೀನಿ, ವಿಡಿಯೋ ಮಾಡ್ತೀನಿ ನೋಡಿ. ಅವಳಿಗೆ ಸ್ವಲ್ಪ ಇವತ್ತು ಒಂಚೂರು ಕಾರ್ಡಿಯೋ ಎಕ್ಸಸೈಸು ಇಂಟೆನ್ಸ್ ಮಾಡಿಸ್ತೀನಿ ಒಂಚೂರು. ಸ್ವಲ್ಪ ಅವಳಿಗೆ ಸ್ಟ್ರೆಂತ್ ಇದೆ, ಒಂದು ಸ್ವಲ್ಪ ಸ್ಟ್ಯಾಮಿನಾ ಇಲ್ಲ, ಒಂದು ಸ್ವಲ್ಪ ಒಂಚೂರು ಬಿಲ್ಡ್ ಆಗಬೇಕು. ಅಮ್ಮ ನೀನು ಗೊಂಬೆ, ನೀನು ಹಿಂಗೆ ಹಿಂಗೆ ಮಾಡ್ತಿದ್ದೆ. ಖುಷಿ ರಾತ್ರಿ ಎಲ್ಲ ಎದ್ದು ಬಿಟ್ಟಿದೆ ಸೊಳ್ಳೆ ಹೊಡೆಯಕ್ಕೆ ನೀನು. ಪಾಪ ನಿದ್ದೆನೇ ಮಾಡಿಲ್ಲ, ನನಗೆ ಸೊಳ್ಳೆ ಕಚ್ತಾ ಇದೆ ಅಂದ್ಬಿಟ್ಟು ಬ್ಯಾಟ್ ಇಟ್ಕೊಂಡು ಪಟಾಕಿ ಹೊಡಿತಾವಳೆ ಚಟ್ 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 ಅಂತ. ಆದರೂ ಪಾಪ ಎದ್ದು ಬಿಟ್ಟು ಬಂದವಳೆ. ಅಮ್ಮ ನನ್ನ ಖುಷಿ ಮಾಡು, ಅಮ್ಮ ಮಾಡು, ಮಾಡಿಸ್ತೀನಿ ನಿನಗೆ. ತಗೊಮ್ಮ. ಈ PCOD ಇರೋರು, ಈ PCOS ಇರೋರು, ಈ ಥೈರಾಯ್ಡ್ ಇರೋರು 100% ಅಲ್ಲ 200% ಎಫರ್ಟ್ ಹಾಕ್ಬೇಕು ನೋಡಿ. ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ರು ಅಷ್ಟು ಬೇಗ ರಿಸಲ್ಟು. ನೀವು 100% ಎಫರ್ಟ್ ಹಾಕೋದಲ್ಲ, 200% ಎಫರ್ಟ್ ಹಾಕಬೇಕು. ಹಾಕಿದ್ರೇ ಬೇಗ ರಿಸಲ್ಟ್ ಬರೋದು. ಆಮೇಲೆ ಸ್ಟ್ರಿಕ್ಟಾಗಿರ್ಬೇಕು ನೀವು, ಡಯಟು ಸ್ಟ್ರಿಕ್ಟಾಗಿದ್ದರೆ ಅಂದ್ಕೊಳ್ಳಿ ಬೇಗ ರಿಸಲ್ಟ್ ಬರುತ್ತೆ. ಇವಳಿಗೆ ಇನ್ನೊಂದು ಏನಂದರೆ, ನಿಮಗೆ ಆ್ಯಕ್ಚುಲಿ ಜಿಮ್ ಸ್ಟಾರ್ಟ್ ಮಾಡಿ ಎರಡನೇ ದಿನಕ್ಕೇ ಅವಳಿಗೆ ಪೀರಿಯಡ್ ಸ್ಟಾರ್ಟ್ ಆಯಿತು. ಎಷ್ಟು ಖುಷಿ ಆಗೋಯ್ತು ಅಂದರೆ, ಅವಳಿಗೆ ಆಲ್ಮೋಸ್ಟ್ ಒಂದು 2 ಮಂತ್ಸಿಂದ ಕರೆಕ್ಟಾಗಿರಲಿಲ್ಲ ಅದು. ಅಂದರೆ 1 ಮಂತ್ ಬರೋದು, 1 ಮಂತ್ ಸ್ಟಾಪ್ ಆಗೋದು, ಆ ಥರ ಎಲ್ಲ ಇತ್ತು. ಆಮೇಲೆ ಎಷ್ಟು ಕರೆಕ್ಟಾಗಿತ್ತು, ಎಷ್ಟು 2 ಡೇಸಲ್ಲೇ ಜಿಮ್ ಸ್ಟಾರ್ಟ್ ಮಾಡಿ 2 ಡೇಸ್ಗೆ ಆಯಿತು. ಆದ್ರೂ ಅವಳಿಗೆ ಆ ಟೈಮಲ್ಲಿ ಸ್ವಲ್ಪ ಬೇಸಿಕ್ ಎಕ್ಸಸೈಸ್ ಹೇಳ್ಕೊಡ್ತಾಯಿದೆ. ಪೀರಿಯಡ್ಸ್ ಆದಾಗೂ ಎಕ್ಸಸೈಸ್ ಮಾಡಬೇಕು. ಕೆಲವ್ರಿಗೆ ಹೊಟ್ಟೆ ನೋವು ಇದ್ದರೆ ಏನು ಬೇಡ, ಇಲ್ಲಾಂದರೆ ನಾರ್ಮಲ್ ವಾಕು ಆ ಥರ ಎಲ್ಲ ಪೆಲ್ವಿಕ್ ಸ್ಟ್ರೆಂತ್ ಎಕ್ಸಸೈಸು ಆ ಥರ ಮಾಡ್ಬೋದು. ವೇಟ್ ಟ್ರೈನಿಂಗ್ ಎಲ್ಲ ಬೈಸೆಪ್ ಟ್ರೈಸೆಪ್ಸ್ ಮಾಡ್ಬೋದು, ಆ ಥರ ಎಕ್ಸಸೈಸ್ ಮಾಡಬೇಕು. ಫುಲ್ ಲೆಗ್ ಸ್ಟ್ರೆಚ್ ಮಾಡಿ, ಬ್ಯಾಕ್ ತಗೋ, ಸ್ಟ್ರೆಚ್ ಮಾಡು. ಗುಡ್. ಇನ್ಸೈಡ್ ಮೌಂಟೇನ್ ಕ್ಲೈಮ್, ಹೊಟ್ಟೆ ಒಳಗೆ ತಗೋ, ಕಾಲು ಇನ್ಸೈಡ್ ಒಳಗೆ ತಗೋ, ಕೋರ್ ಇನ್ಸೈಡ್, ಕಾಲು ಒಳಗೆ ತಗೊಮ್ಮ. ರೈಟ್ ಒನ್, ಲೆಫ್ಟ್ ಒನ್ ಮಾಡು. ಗುಡ್. 1 ಮೇಡಮ್, 2 3 4 5 6 7 8. ಮ್ಯಾಟಿಂದ ಆಚೆ ಕಾಲು ಆಚೆ ಇಟ್ಕೋ, ಆಚೆ ಇಟ್ಕೋಬೇಕು. Good. Last 5 more, last 4, last 3, last 2, last 1. Good. Elbow plank ಮಾಡು, ಎಲ್ಬೋ ಪ್ಲ್ಯಾಂಕ್ ಆಯಿತು, ಎಲ್ಬೋ ಪ್ಲ್ಯಾಂಕ್ ಮಾಡು ಬೇಗ. ಹ್ಞೂ, ಬೇಗ ಲೆಗ್ ಸ್ಟ್ರೆಚ್ ಮಾಡು, ಲೆಗ್ ಸ್ಟ್ರೆಚ್ ಮಾಡು ಬೇಗ. ಕೋರ್ ಹಿಪ್ ಡೌನ್ ಮಾಡು, ಹಿಪ್ ಡೌನ್ ಮಾಡು, ಡೌನ್ ಡೌನ್ ಮಾಡು. Good. 1, core inside, core ಮೇಲೆ ಕಾನ್ಸಂಟ್ರೇಟ್. ಆಗುತ್ತೆ ಆಗುತ್ತೆ ಆಗುತ್ತೆ, ಮಾಡು ಬೇಗ. ಇದೇ ನೋಡಿ, ನಾನು ಏನಾದರೂ ಇವಾಗ ಸ್ವಲ್ಪ ಸ್ಟ್ಯಾಮಿನಾನೇ ಕಷ್ಟ. ಈ ಥರ ಕಾರ್ಡಿಯೋ ಎಕ್ಸಸೈಸ್ ಮಾಡು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಮಾಡು, ಆಯ್ತಮ್ಮ ಬಂಗಾರ, ಮಾಡು ಬೇಗ. ಎಲ್ಬೋ ಪ್ಲ್ಯಾಂಕ್ ಪೊಸಿಷನ್ ತಗೋ ಬೇಗ. ಎದ್ದೇಳು ರಾಜು, ರಾಜು ಅಮ್ಮ ಆಯಿತು, ಎದ್ದೇಳು, ಬೇಗ ಮಾಡು, ಪ್ಲಾಂಕ್ ಮಾಡು ಬೇಗ. ಇದೆ ನೋಡಿ ಇವಳಿಗೆ. ಗುಡ್, ಮಾಡು ಬೇಗ. ಹ್ಞೂ, ಹಿಪ್ ಟರ್ನ್ ಮಾಡು, ಕೋರ್ ಇನ್ಸೈಡು. ಹಾಂ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡು. Breathe normal. Good. 1 2 3 4 5 6 7 8 9 10 9 8 7. Good ಮಾ. 6 5 4 3 2 1. Good. <laughs> ಅಮ್ಮ ಅಮ್ಮ ಹೇಗಿದ್ದೀಯಾ?
ನಾನು ಸುಸ್ತಾದ ಅಂಕಲ್ ನೋಡ್ತೀನಿ.
ಅಂಕಲ್ ಯಾವ ಅಂಕಲ್? ಹಾಂ, ಅಲ್ಲಮ್ಮ ಅಂಕಲ ನೋಡಿ ಅವನು. ಸುಸ್ತಾಗೋಣ ಅಂಕಲ್ ನೋಡ್ತಾಳಂತೆ. ಸುಸ್ತಾಗೋಣ ಅಂಕಲ್ ನೋಡ್ತೀಯಮ್ಮ? ಯಾಕೆ ನೋಡ್ತೀಯ?
ಅವ್ರು ಅಷ್ಟು ಇರ್ತಾರ ಮಾಡೋಕ್ಕಾಗಲ್ಲ ಅಂತ.
ಹೌದಾ? ಹ್ಞೂ, ಬೈತಾರ? ಹ್ಞೂ, ಹಾಂ, ಮಾಡು ಬೇಗ.
ಅಂದ್ರೆ ಬರಲ್ಲ.
ಹ್ಞೂ ಹ್ಞೂ 5 6, ಅಮ್ಮ ಈ ಕಡೆ. ಹಾಂ, 6 7. ಗುಡ್. ಹ್ಞೂ, 8, ಹ್ಞೂ, 9, ಹ್ಞೂ, 10. ಗುಡ್. ಆ ಕಡೆ 10 ಮಾಡಿ ಬೇಗ ಬೇಗ. ಹ್ಞೂ, 9. Good. 8, last 7. Good. 6, last 5, last 4, last 3, last 2, last 1. Yes, good. ಅದೇ ಹೇಳ್ತಾ ಇದ್ದೆ ನೋಡಿ ನಾನು, ಈ PCOD ಇರೋರಿಗೆ, PCOS ಇರೋರಿಗೆ, ಆಮೇಲೆ ಥೈರಾಯ್ಡ್ ಇರೋರಿಗೆ ತುಂಬ ಕಷ್ಟ ಪಾಪ. ಅವ್ರಿಗೆ ಕಷ್ಟ ಆಗ್ಬಿಡುತ್ತೆ ಈ ಥರ ಇಂಟೆನ್ಸ್ ಎಕ್ಸಸೈಸ್ ಮಾಡೋದೆ. ಅದಕ್ಕೆ ನೀವು ಒಂಚೂರು ಅಂದರೆ ಗ್ರ್ಯಾಜುವಲಾಗಿ ಎಫರ್ಟ್ ಆಗ್ತಾ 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 ಹೋಗಬೇಕು. ದಯವಿಟ್ಟು ನೀವು ಎಕ್ಸಸೈಸ್ ಬಿಡಬಾರ್ದು, ಎಕ್ಸಸೈಸ್ ಮಾಡಬೇಕು ನೋಡಿ. ಅಮ್ಮ, ಹ್ಞೂ, ಮಾಡು ಬೇಗ. ಹಾಂ, ಮಾಡು, ಕರೆಕ್ಟಾಗಿ ಮಾಡು, 10 10 ಮಾಡು. ಹ್ಞೂ, 1 2 3 4 5 6 7 8, ಒಳಗಾಕೋದು, 9 10. ಗುಡ್. ಆಫ್ ಆಫ್ ಮಾಡಮ್ಮ. 9 8 7 6 5 4 3 2 1. Hold ಮಾಡು, ಅಲ್ಲೇ ಹೋಲ್ಡ್ ಮಾಡು. 9 8 7 6 ಮಾಡು. 5 4 3 2 1. ಹ್ಞೂ, ಗುಡ್. ಈ ಕಡೆ ಕಾಲು ಬೇಗ ಮಾಡು.
ಹ್ಞೂ 1, 2, 3, ಕಾಲು ಸ್ಟ್ರೈಟಾಗಿರ್ಬೇಕು. 4 ಹಿಂಗೆ, 5, 6, 7, 8, 9, 10. ಆಯಿತು. ಆಫ್ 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 ಮಾಡು. 9, 8, ಕೆಳಗೆ ಬರಬಾರ್ದು. 7, 6, 5, 4, 4, 3, 2, 1. Hold ಮಾಡು, ಹೋಲ್ಡ್ ಮಾಡು. 9 ಹಿಂಗೆ ಇಟ್ಕೋ. 8 ಎತ್ತು ಮೇಲೆ. 8, 7 ಬಿಡ್ಬೇಡ. 6, 5, 4, 3, 2, 1. Good. ಅಮ್ಮ <laughs> ಆಯ್ ಸುಮ್ಮನೆ ಬಾ ಇಲ್ಲಿ ಅಮ್ಮ, ಇಲ್ಲಿ ಬಾ, ಬೇರೆ ಹೇಳ್ಕೊಡ್ತೀನಿ ಬಾ. ನಿಮ್ಮ ತಾತ ಹತ್ರ ಹೋಗಿಲ್ಲ. ಅಳ್ತಿದ್ಯಾ? ಯಾಕೆ ಅಳ್ತಿದ್ದಿ? ಹಾಂ ಮಮ್ಮಿ ಬೇಗ ಬಾ. ನಿಮ್ಮ ತಾತ ನೋಡಲ್ಲ ನೋಡು, ಅವ್ರು ಇವಳು ತಾತ ಅಂತ. ನಿಮ್ಮ ತಾತನವರು? ಹಾಂ, ನಿಮ್ಮ ಅಂಕಲ? ತಾತ ಅಂದರೆ ಸಿಟಿಗೆ ಇರ್ತಾರಾ? ಆಯ್ ಕುಳ್ಳಿ. ಬೇಗ ಅಲ್ಲಿ ಬಾ, ಮ್ಯಾಟ್ ತಗೋ, ಬೇಗ ಮ್ಯಾಟ್ ಹತ್ರ ಬಾ. 9 ಆಯಿತು. 8, 7, 6, 5, 4, 3, 2, 1. Good. ಆ ಕಡೆ ಮೇಡಮ್ 10 ಕೌಂಟ್. ಅಬ್ಬಬ್ಬ ಆಯಿತು. ಈ ಕಡೆ ಮಾಡಿ 10 ಬೇಗ. ಅದು ಸ್ಟ್ರೈಟಾಗಿರಬೇಕು. ಗುಡ್, ಮಾಡು 10 ಕೌಂಟ್ಸ್. ಬ್ಯಾಕ್ ಸ್ಟ್ರೈಟ್ ಇಟ್ಕೊಮ್ಮ, ಚೆಸ್ಟ್ ಅಪ್ ಮಾಡಿ, ಹಿಪ್ ಮುಂದೆ ಪುಷ್ ಮಾಡು. ಸೊಂಟ ಹಿಂಗೆ ಇಟ್ಕೋ ಕೈ. Good. 1, 2, 3, 4, 5, 6, 7, 8. ಕೈ ನೋಡಮ್ಮ, ಎಲ್ಬೋ ನೋಡಿ ಈ ಕಡೆ ಕ್ರಾಸಾಗಿ ಹೋಗಿ ಇನ್ನು ಒಳಗೆ ತಗೋ. Good. 5, 4, 3, 2, 1. Good. ಹಾಂ, ಹಂಗೆ ಇರ್ಬೇಕು, ಹಿಂದೆ ಹೋಗ್ಬಾರ್ದು. ಮಾಡು, ಮುಂದೆ ನೀರು, ಕೈ ಸ್ವಲ್ಪ ಹಿಂದೆ ಇಟ್ಕೊ, ಕೈ ಹಿಂದೆ, ಬಾಡಿ ವೇಟ್ ಮುಂದೆ ತಗೋ, ಅಂದರೆ ಹಿಂಗೆ ಮುಂದೆ. ಹಾಂ ಗುಡ್, ಅಲ್ಲೇ ಇರಬೇಕು fix. Breathe in, breathe out, ಹಿಂದೆ ಬರಬಾರ್ದು, ಸ್ಟ್ರೆಚ್ ಮಾಡು. ಹಾಂ, ಅಲ್ಲೇ ಇರಬೇಕು. Breathe in, breathe out, full stretch. Good. Breathe in, breathe out. Good. Madam ಹಾಗೆ. Breathe in, breathe out, breathe in, breathe out. Good. Breathe in, breathe out. Good. ಹಾಗೆ madam. Last 5 count, keep going. ಹಾಗೆ ಮಾಡು. Breathe in, breathe out, ಹೇ, ಏನು ಮಲ್ಕೊಂಬಿಟ್ಟಿದ್ಯಾ? ಎದ್ದೇಳು. ಏನಾಯಿತು? ಏನಾಯ್ತಮ್ಮ?
ಏನಿಲ್ಲ.
ಎದ್ದೇಳು ಬೇಗ.
ನಂಗೆ ತಲೆ ಬತ್ತ ಅನಿಸ್ತದ.
ತಲೆ ಮತ್ತು ಹಾಸಿಗೆ ತಂದು ಕೊಡ್ತೀನಿ ನಿನಗೆ. ಎದ್ದೇಳು ಡುಮ್ಮಿ, ಎದ್ದೇಳು ಬೇಗ. ಏನು ಮಾಡು ಬೇಗ. ಆಯಿತು, 10 5 ಎಷ್ಟಾಗುತ್ತೆ ಅಷ್ಟು ಮಾಡು, ಎಷ್ಟಾಗುತ್ತೆ ಅಷ್ಟೇ ಮೇಡಮ್. ಈ ಕಡೆ ಇಡು. ಹಾಂ, ಗುಡ್. ಒಂದು ಈ ಕಡೆ. ಗುಡ್. ಹಾಂ, ಇಷ್ಟೇ ಮಾಡು, ಪರವಾಗಿಲ್ಲ. ಎಷ್ಟಾಗುತ್ತೆ ಅಷ್ಟು ಮಾಡು. ಗುಡ್ ಗುಡ್, ಸೂಪರ್, ಗುಡ್ ಮಾಡು. 3, ಪಕ್ಕದಲ್ಲೇ ಬರಬೇಕು, ಮ್ಯಾಟ್ ಪಕ್ಕಕ್ಕೆ. ಹಾಂ, ಆ ಕಡೆ ಅಷ್ಟೇ. ಹಾಂ, 4 ಬೇಗ. ಗುಡ್, ಆಗುತ್ತೆ. 5, ಸೂಪರ್. ಲಾಸ್ಟ್ 5 ಮಾಡು. ಹಿಪ್ ಡೌನ್ ಮಾಡು, ಹಿಪ್ ಡೌನ್ ಮಾಡು. ಹಾಂ ಹಾಂ, ಗುಡ್. ಆಯಿತು, ಲಾಸ್ಟ್ 3 ಮಾಡು, ಲಾಸ್ಟ್ 3 ಮಾಡು, ಆಗುತ್ತೆ.
ಮತ್ರಿ.
ಅದೇ ಅಮ್ಮ ಕುಸೆ, ಲಾಸ್ಟ್ 3 ಮಾಡು ಬೇಗ. ರಾಜು, ಲಾಸ್ಟ್ 3 ಮಾಡು ಬೇಗ. ಲಾಸ್ಟ್ 3 ಮಾಡು. ಹಿಪ್ ಡೌನ್ ಮಾಡ್ಕೊ. ಹಾಂ, ಸೊಂಟ ಕೆಳಗಿಳಿಸು ನೀನು. ಆಗುತ್ತೆ, ಆಯಿತು. ಲಾಸ್ಟ್ 3 ಮಾಡು, ಆಯಿತು. ಲಾಸ್ಟ್ 3 ಮಾಡು. Right one, left one, right one, left one, right one. Okay, ಹಾಂ, ಲೆಫ್ಟಿಂದ. ಓಕೆ, ಗುಡ್. ಲಾಸ್ಟ್ 2 ಮಾಡು. ಲಾಸ್ಟು ಆಗೋಯ್ತು. ಆ ಕಡೆ ಒಂದು, ಲಾಸ್ಟ್ 1, ಆ ಕಡೆ ಒಂದು, ಆ ಕಡೆ ಒಂದು. ಎಸ್, ಗುಡ್. ಕಾಲು ವಾಪಸ್ ಇದ್ದೇ ತಗೊಳ್ಳಿಲ್ಲ ನೋಡು ಡುಮ್ಮಿ. ಆಮೇಲೆ ನೋಡು. ಹ್ಞೂ ಅದೇ ಹೇಳ್ತಾ ಇದ್ದೆ ನೋಡಿ, ಅವ್ರಿಗೆ ಸ್ವಲ್ಪ ಅದೇ ಸ್ಟ್ರೆಂತ್ ಇದೆ, ಸ್ಟಾಮಿನೇ ಕಷ್ಟ. ಸ್ವಲ್ಪ ನಿಧಾನ ಗ್ರ್ಯಾಜುವಲ್ ಆಗಿ ಬಿಲ್ಡ್ ಆಗುತ್ತೆ, ಆಗುತ್ತೆ, ಆಗುತ್ತೆ. ನೀನು ಗೊತ್ತಾ ನಿನಗೆ 80 to 100 kg lift ಮಾಡ್ತೀನಿ ಅಂತ ಹೇಳಿದ್ದೀನಿ. ಹಾಂ ಟುಮಿ, ಏನು ಹೇಳು? ಹಾಂ ಹಾಂ, ಏನು ಹೇಳು?
ಮಾಡ್ತೀನಿ. ಅಮ್ಮ.
80 to 100 kg lift ಮಾಡ್ತೀನಿ ಅಂತ ಹೇಳಿದ್ದೀನಿ. ಏನು ಮಾಡ್ತೀಯ ಮಾಡಲ್ವಾ?
ಮಾಡ್ತೀನಿ, ಯಾಕೆ ಮಾಡು?
ಹಾಂ, ಮತ್ತೆ ಮಾಡಿ, ಇದೇ ಮಾಡ್ತಾ ಇಲ್ಲ ನೀನು.
ಕಷ್ಟ ಆಗಮ್ಮ ಯಾವಾಗಲೂ.
ಕಷ್ಟ ಆಗ್ತದ ನಿನಗೆ ಟಮಿ. ಏನು ಮಾಡ್ತಾ ಇದೆಯಾ ಬಾಯಿಲಿ? ಎಲ್ಲ ಎಲ್ಲ ಗೊತ್ತಾಗುತ್ತೆ, ಬಾ ನೀನು. ನಾನು ಎಲ್ಲಿದೆ ಅಂತೀನಿ, ಕುಳ್ಳಿ ಎಲ್ಲಿದೆಯಾ? ಬಾ ಬೇಗ ಬೇಗ ಅಮ್ಮ.
ನಾನು ನಾಯಿ.
ಹೈ ಡುಮ್ಮಿ, ಬಾ. ಏನಕ್ಕೆ ಹೋಗಿದೆ?
ಬಾಂಡು ಹಿಂಗೆ ಮಾಡಿಸ್ಬೇಡಮ್ಮ.
ಆಯಿತು, ಸ್ವಲ್ಪ ಸ್ವಲ್ಪ ಮಾಡೋಣ, ಆಯಿತು ಬಾ. ಏನು ಮಾಡಿಸ್ಬಾರ್ದು ಇಲ್ಲಿ?
ಹಿಂಗೆ ಮಾಡಿಸ್ಬೇಡ.
ಟುಮ್ಮಿ, ಈಸಿನಾ ಇದಾ?
ಹ್ಞೂ.
ಈಸಿ. ಕಾಲು ಹತ್ರ ಇಟ್ಕೊ ಸ್ವಲ್ಪ. ಹಾಂ, ಗುಡ್. ಎತ್ತು, ಫುಲ್ ಎತ್ತು. ಗುಡ್, ಸ್ಕ್ವೀಸ್ ಮಾಡಿ, ಬ್ರೀದ್ ಔಟ್. ಹಿಡ್ಕೊಮ್ಮ ಒಂದು second. Slow breathe in. Good. 1, ಎತ್ತು. 2, 3, 4, 5, 6, 7. ಇನ್ನು ಸ್ವಲ್ಪ ಇತ್ತು. 8, good. 9, 10. Last 5 madam. 4, 3, 2, 1. ಅಲ್ಲ, ಹೋಲ್ಡ್ ಮಾಡು, ಹೋಲ್ಡ್ ಮಾಡು. ಇನ್ನಿತ್ತು. ಬ್ರೀದ್ ನಾರ್ಮಲ್ ಮಾಡು. ಗುಡ್. 9, 8, 7, 6, 5, 4, 3, 2, 1. ಆಯ್ತು ಫ್ರೆಂಡ್ಸ್, ಇವಳಿಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಇವತ್ತು. ಸಾಕು ಇವತ್ತು. Thank you.